ಹೈಕಮಾಂಡ್ ಅನ್ನೋದು ಉಳಿದಿದೆಯಾ ಸತ್ತಿದೆಯಾ? ಇದನ್ನು ಕೇಳಬೇಕಲ್ಲ. ಹೈಕಮಾಂಡ್ ಅಲ್ಲಿ ಇವತ್ತು ಆ ಶಕ್ತಿ ಇಲ್ಲ. ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರನ್ನ ಮುಟ್ಟುವಷ್ಟು ತಾಕತ್ತು ಬಹುಶಃ ಕಾಂಗ್ರೆಸ್ನವ್ರಿಗಿಲ್ಲ. ಕುರ್ಚಿ ಕಿತ್ತಾಟದಲ್ಲಿ ರಾಜ್ಯದ ಜನ ಇವತ್ತು ಬಡವಾಗ್ತಿದ್ದಾರೆ, ಅನ್ಯಾಯಕ್ಕೆ ಒಳಗಾಗ್ತಿದ್ದಾರೆ. ಗ್ಯಾರಂಟಿಗಳ ಕಾರಣದಿಂದಾಗಿ ಲೂಟಿಕೋರರು ಲೂಟಿ ಮಾಡ್ತಕ್ಕಂಥದ್ದು. ಇದರಲ್ಲಿ ಸರ್ಕಾರವೇ ನೇರವಾಗಿ ಲೂಟಿ ಮಾಡ್ತಾ ಇದೆ. ಈ ಕಾಂಗ್ರೆಸ್ನವರಿಗೆ ಮಮತಾ ಬ್ಯಾನರ್ಜಿಯನ್ನ ಪ್ರಶ್ನೆ ಮಾಡುವ ತಾಕತ್ತಿದೆಯಾ?
ಕಾಂಗ್ರೆಸ್ ಪಾಳೆಯದಲ್ಲಿ ಕುರ್ಚಿ ಕದನ ಮುಂದುವರೆತಿತ್ತು. ಆದರೆ ಸಿಎಂ ಕುರ್ಚಿ ಖಾಲಿ ಇಲ್ಲ ಅನ್ನುವಂತಹ ವಿಚಾರಕ್ಕೆ ಅಂದರೆ ಇಂಡೈರೆಕ್ಟ್ ಆಗಿ ಈಗ ಎ I C C ಅಧ್ಯಕ್ಷರಾದಂತಹ ಮಲ್ಲಿಕಾರ್ಜುನ ಖರ್ಗೆ ಅವರು ಪುಲಿಸ್ ಸ್ಟಾಪ್ ಇಟ್ರ ಅನ್ನುವಂತಹ ಚರ್ಚೆ ಈಗ ಸದ್ಯ ರಾಜ್ಯ ರಾಜಕೀಯದಲ್ಲಿ ಇರುವಂಥದ್ದು. ಈ ಬಗ್ಗೆ ಮಾತನಾಡಲಿಕ್ಕೆ ಸ್ವತಃ ನಮ್ಮೊಂದಿಗೆ Chalavadi Narayanaswamy ಅವರಿದ್ದಾರೆ, ಅವರನ್ನ ನಾವು ಮಾತನಾಡಿಸ್ತಾ ಹೋಗೋಣ. ಸರ್, ಈಗಾಗಲೇ ಎ I C C ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರು ಒಂದಷ್ಟು ಸ್ಪಷ್ಟವಾದಂತಹ ಮಾತನ್ನು ಹೇಳ್ತಾರೆ. ದೆಹಲಿಯಲ್ಲಿ ಸಿಎಂ ಕುರ್ಚಿ ಬಗ್ಗೆ ಎಲ್ಲೂ ಚರ್ಚೆ ಆಗಿಲ್ಲ, ರಾಜ್ಯದಲ್ಲಿ ಕೆಲವೊಂದು ನಾಯಕರು ಗೊಂದಲ ಸೃಷ್ಟಿ ಮಾಡಿದ್ರು ಅನ್ನುವಂಥದ್ದು, ಇಲ್ಲ ಒಂದ್ ಕಡೆ ಸಿಎಂ ಕುರ್ಚಿ ಕದನಕ್ಕೆ ಫುಲ್ ಸ್ಟಾಪ್ ಇಟ್ರ ಅನ್ನುವಂತಹ ಪ್ರಶ್ನೆ.
ಬೆಂಕಿ ಇಲ್ಲದೆ ಹೊಗೆಯಾಡೋದಿಲ್ಲ. ಎ I C C ಅಧ್ಯಕ್ಷರು ಕಳೆದ ತಿಂಗಳಿನಲ್ಲಿ ಇಲ್ಲಿ ಬಂದಾಗ ಇಲ್ಲಿ ಎಲ್ಲ ಬೆಳವಣಿಗೆಗಳನ್ನು ಕಂಡು ನಾನು ದೆಹಲಿಯಲ್ಲಿ ಹೋಗಿ ಇದಕ್ಕೆ ತೀರ್ಮಾನ ಕೊಡ್ತೇವೆ ಅಂತೇಳಿ ಹೋದರು. ಅವರನ್ನು ಕರೆದು ಮಾತಾಡಿಸಿದ್ದು ಆಯಿತು. ಇಬ್ಬರೂ ಸದ್ಯಕ್ಕೆ ಈ ಬೆಳಗಾವಿ ಅಧಿವೇಶನ ಮುಗಿಯುವವರೆಗೆ ತಾವು ತಾತ್ಕಾಲಿಕವಾಗಿ ಶಮನ ಕೊಟ್ಬಿಡಿ, ಬ್ರೇಕ್ಫಾಸ್ಟ್ ಮೀಟಿಂಗ್ ಮಾಡಿ ಅಂತ ಹೇಳಿದ್ರು. ಬ್ರೇಕ್ಫಾಸ್ಟ್ ಮೀಟಿಂಗ್ ಆಯಿತು. ಅದಾದ ಮೇಲೆ ಇಬ್ಬರು ಹೈಕಮಾಂಡ್ ಏನು ತೀರ್ಮಾನ ಕೊಡ್ತದೋ ಅದಕ್ಕೆ ನಾನು ಕಾಯ್ತೀವಿ ಅಂತ ಹೇಳಿದ್ರು. ಈಗ ಹೈಕಮಾಂಡು ಕೂಡ ಒಂದು ಸಭೆಗಳನ್ನು ಮಾಡಿ ನಾವು ಇದನ್ನು ತೀರ್ಮಾನ ಈಗ ಮಾಡಿಲ್ಲ, ಇನ್ನೊಂದು ಕೆಲವು ದಿವಸದಲ್ಲಿ ಮಾಡ್ತೀನಿ ಅಂತೇಳಿ ಬಂತು. ಇವರನ್ನು ಈಗ ಯಾರು ತಡೆದ್ರು? ಗೊಂದಲದ ಹೇಳಿಕೆ ಎ I C C ಅಧ್ಯಕ್ಷರೇ ಕೊಡ್ತಾ ಇದ್ದಾರೆ ಅಂತಂದರೆ ಕಾಂಗ್ರೆಸ್ನಲ್ಲಿ ಹೈಕಮಾಂಡ್ ಅನ್ನೋದು ಉಳಿದಿದೆಯಾ ಸತ್ತಿದೆಯಾ? ಇದನ್ನು ಕೇಳಬೇಕಲ್ಲ. ಹೈಕಮಾಂಡಲ್ಲಿ ಇವತ್ತು ಆ ಶಕ್ತಿ ಇಲ್ಲ. ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರನ್ನ ಮುಟ್ಟುವಷ್ಟು ತಾಕತ್ತು ಬಹುಶಃ ಕಾಂಗ್ರೆಸ್ನವ್ರಿಗಿಲ್ಲ. ಆದರೆ ಬಹುಜನರು ಆ ಹುದ್ದೆಗೆ ಹೋಗ್ಬೇಕು ಅಂತ ಕಾಯ್ತಾರೆ. ಅದರಲ್ಲಿ ಡಾಕ್ಟರ್ ಪರಮೇಶ್ವರ್ ಅವರು ಇರ್ಬೋದು, dk shivakumar ಇರ್ಬೋದು, ಎಂ ಬಿ ಪಾಟೀಲ್ರವರು ಇರ್ಬೋದು, ಕೆ ಎಚ್ ಮುನಿಯಪ್ಪನವರು, ಅನೇಕರಿದ್ದಾರೆ. ಇದರಲ್ಲಿ ಭಾಳ ದೊಡ್ಡ ಪಟ್ಟಿ ಕೆ ಎಚ್ ಇದು ಎಚ್ ಕೆ ಪಾಟೀಲ್ರು ಇದ್ದಾರೆ. ಹೀಗೆ ಅನೇಕರು ಇರ್ತಕ್ಕಂಥ ಸಂದರ್ಭದಲ್ಲಿ ಇದು ಅಂತರಂಗದಲ್ಲೇ ಒಂದು ರೀತಿಯ ಇದು ನಡೀತಾ ಇದೆ. ಇದು ಬಹಿರಂಗ ಆಗಿಂದ ಆಗಿ ಆಗ್ತಾನೂ ಇದೆ.
ಇಂಥ ಸಂದರ್ಭದಲ್ಲಿ ಹೈಕಮಾಂಡು ತನ್ನ ಸ್ಪಷ್ಟ ನಿಲುವನ್ನು ಸ್ಪಷ್ಟಪಡಿಸಲಿಲ್ಲ ಅಂದರೆ ಅದು ಹೈಕಮಾಂಡೇ ಅಲ್ಲ. ಆ ಕಾರಣ ಆ ಕಾರಣದಿಂದ ಇದರಿಂದ ಈ ಗೊಂದಲದಲ್ಲಿ ಇವತ್ತು ರಾಜ್ಯದ ಅಪ್ಪ ಅಮ್ಮ ಜಗಳದಲ್ಲಿ ಕೂಸು ಬಡವಾಯಿತು ಅನ್ನೋ ಹಾಗೆ ಇವರ ಈ ಏನು ಕುರ್ಚಿ ಕಿತ್ತಾಟದಲ್ಲಿ ರಾಜ್ಯದ ಜನ ಇವತ್ತು ಬಡವಾಗ್ತಿದ್ದಾರೆ, ಅನ್ಯಾಯಕ್ಕೆ ಒಳಗಾಗ್ತಿದ್ದಾರೆ, ಅಭಿವೃದ್ಧಿ ಕುಂಠಿತ ಆಗ್ತಾ ಇದೆ. ಆ ಕಾರಣದಿಂದ ನಿಲುವನ್ನು ಸ್ಪಷ್ಟಪಡಿಸಬೇಕು. ಇಲ್ಲ ಅಂತಂತಂದ್ರೆ ನಿಮ್ಮದು ಹೈಕಮಾಂಡೇ ಅಲ್ಲ.
ಎಸ್ ಓಕೆ, ಇನ್ನು ಗೃಹಲಕ್ಷ್ಮಿ ಏನೋ ಆ ಹಣದಲ್ಲಿ ಒಂದು ಸುಮಾರು ಒಂದು ಐದು ಸಾವಿರ ಕೋಟಿ ಅವ್ಯವಹಾರ ಆಗಿದೆ ಅನ್ನೋದು ಸದನದಲ್ಲೂ ಕೂಡ ಬಹಳ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಯಿತು. ಸ್ವತಃ ಈಗ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಇನ್ನು ಎರಡು ಮೂರು ವಾರದಲ್ಲಿ ಅದನ್ನ ಅಂದ್ರೆ ಗೃಹಲಕ್ಷ್ಮಿ ಹಣವನ್ನು ಖಾತೆಗೆ ಹಾಕ್ತೀನಿ ಎನ್ನುವಂತಹ ಒಂದು ಮಾಹಿತಿಯನ್ನು ರವಾನೆ ಮಾಡಿರುವಂಥದ್ದು ಇದ್ರ ಬಗ್ಗೆ.
ಈಗಲೂ ಕೂಡ ಅವರು ತಪ್ಪು ಲೆಕ್ಕವನ್ನೇ ಕೊಡ್ತಾ ಇದ್ದಾರೆ. ಇಪ್ಪತ್ನಾಲ್ಕು ತಿಂಗಳು ಹಾಕ್ಬಿಟ್ಟಿದ್ದೀನಿ ಅಂತ ಹೇಳಿದ್ರು ಮೊನ್ನೆ. ಈಗ ಇಪ್ಪತ್ತೈದು ಐದು ಆಗ್ತಾ ಇದ್ದೀನಿ ಅಂದರೆ ಮೊದಲು ಮಿಸ್ ಆಗಿದ್ದದ್ದು ಯಾವಾಗ ಹಾಕ್ತೀರಿ ಅದನ್ನು ಹೇಳಿದ್ರ? ಅಂದರೆ ನಾನು ಕ್ಷಮೆ ಕೇಳಿ ಆಗೋಯ್ತು, ಆದ್ದರಿಂದ ಆ ಅಮೌ ಆ ದುಡ್ಡು ಐದು ಸಾವಿರ ಕೋಟಿ ನೀವು ಕೇಳಬೇಡಿ ಅಂತಲಾ? ನೋಡಿ, ಈ ಗ್ಯಾರಂಟಿಗಳ ಕಾರಣದಿಂದಾಗಿ ಅನೇಕ ಲೂಟಿಕೋರರು ಲೂಟಿ ಮಾಡ್ತಕ್ಕಂಥದ್ದಿದೆ. ಇದರಲ್ಲಿ ಸರ್ಕಾರವೇ ನೇರವಾಗಿ ಲೂಟಿ ಮಾಡ್ತಾ ಇದೆ. ಈ ಗ್ಯಾರಂಟಿ ಹೆಸರಿನ ಹಣವನ್ನು ಜನರಿಗೆ ಇದು ತಲುಪಿಸ್ತಾ ಇಲ್ಲ. ಜನರಿಗೆ ತಲುಪಲಿಲ್ಲ ಅಂತಂತಂದರೆ, ಒಂದು ತಿಂಗಳು ತಲುಪಲಿಲ್ಲ ಅಂದ್ರೆ ಹೇಳೋಕ್ಕೆ ಬರಲ್ಲ, ಗೊತ್ತಾಗೋದಿಲ್ಲ ಅದು. ನಾಲ್ಕೈದು ತಿಂಗಳುಗಳು ಇವಾಗ ಕೊಟ್ಟೇ ಇಲ್ಲ. ಸುಳ್ಳು ಹೇಳುವಂಥದ್ದನ್ನು ಪರಿಪಾಠ ಮಾಡ್ಕೊಂಡಿದ್ದಾರೆ ಕಾಂಗ್ ಕಾಂಗ್ರೆಸ್ ಸರ್ಕಾರದವರು. ಇದಕ್ಕೆ ಜನ ಉತ್ತರ ಕೊಡಬೇಕು.
ಎಸ್ ಓಕೆ, ಮಲ್ಲಿಕಾರ್ಜುನ ಖರ್ಗೆ ಅವರು ಮಾತನಾಡುವಾಗ ಇನ್ನೊಂದು ಮಾತನ್ನು ಕೂಡ ಸ್ಪಷ್ಟಪಡಿಸಿದ್ರು. ಅಂದ್ರೆ ಭಾರತಕ್ಕೆ ಅಕ್ರಮವಾಗಿ ವಲಸಿಗರು ಬರ್ತಾ ಇದ್ದಾರೆ, ಕೇಂದ್ರ ಸರ್ಕಾರ ಏನ್ ಮಾಡ್ತಾ ಇದೆ, ಕಣ್ಮುಚ್ಚಿ ಕೂತಿದೆಯಾ ಅನ್ನುವಂಥ ಪ್ರಶ್ನೆಯನ್ನು ಕೂಡ ಮಾಡಿರುವಂಥದ್ದು.
ಇದನ್ನ ಕೇಂದ್ರ ಸರ್ಕಾರವನ್ನು ಕೇಳಬಾರ್ದು. ಮೊನ್ನೆ ನಮ್ಮ ಗೃಹ ಸಚಿವರು ಅಮಿತ್ ಶಾ ಅವರು ಉತ್ತರ ಕೊಟ್ಟಿದ್ದಾರೆ. ಎಲ್ಲ ಕಡೆಯಲ್ಲೂ ಬೇಲಿ ಹಾಕಿ ಆಯಿತು ದೇಶಕ್ಕೆ, ಎಲ್ಲೂ ಕೂಡ ಈಗ ನುಸುಳುಕೋರರು ಬರಲಿಕ್ಕೆ ಅವಕಾಶ ಇಲ್ಲ. ಕೇವಲ ಇರ್ತಕ್ಕಂಥದ್ದು ಆ ಬಾಂಗ್ಲಾದೇಶದ ಕಡೆಯಿಂದ ಬರ್ತಕ್ಕಂಥವ್ರು. ಅಲ್ಲಿ ಸುಮಾರು ಮುನ್ನೂರ ಆರುನೂರು ಕಿಲೋಮೀಟ್ರು ಹಾಕಕ್ಕಾಗ್ತಾ ಇಲ್ಲ. ಯಾಕೆಂದರೆ ಅದು ವೆಸ್ಟ್ ಬೆಂಗಾಲ್ ನಮಗೆ ಜಾಗವನ್ನು ಬಿಟ್ಕೊಡ್ಬೇಕು, ಅವ್ರು ಬಿಟ್ಕೊಡಕ್ಕೆ ರೆಡಿ ಇಲ್ಲ, ಮಾಡ್ತಾ ಇಲ್ಲ. ಅದರಿಂದ ನುಸುಳುಕೋರರು ಅಲ್ಲೇ ಬರ್ತಾ ಇರೋದು. ಇದು ವೆಸ್ಟ್ ಬೆಂಗಾಲ್ ಸರ್ಕಾರ ಮಾಡ್ತಾ ಇರ್ತಕ್ಕಂಥ ತಪ್ಪು. ಆದ್ದರಿಂದ ಅವರು ಅವರನ್ನು ಪ್ರಶ್ನೆ ಮಾಡಬೇಕು. ಆದರೆ ಈ ಕಾಂಗ್ರೆಸ್ನವ್ರಿಗೆ ಮಮತಾ ಬ್ಯಾನರ್ಜಿಯನ್ನು ಪ್ರಶ್ನೆ ಮಾಡೋ ತಾಕತ್ತಿದೆಯಾ? ಕೇಳಿ ತೋರಿಸ್ಕೊಡ್ಲಿ, ಮಾಡಲಿ ಅಂತ. ನೋಡಿ, ದೇಶದ ಭದ್ರತೆ ಎಲ್ಲಕ್ಕಿಂತ ಮುಖ್ಯ. ಇದರಲ್ಲಿ ಸುಮ್ಮನೆ ಕೇಂದ್ರ ಸರ್ಕಾರ ಸಿಕ್ಕಿದೆ ಅಂತ ನೀವು ಆ ಅಪರಾಧ ಮಾಡಿದವ್ರ ರೀತಿ ಅವರನ್ನು ನಿಂದಿಸೋದು ಸರಿಯಲ್ಲ. ಸತ್ಯವನ್ನು ಅರಿತು ಮಾತಾಡಬೇಕು ಕಾಂಗ್ರೆಸ್ಸು. ಸತ್ಯ ಅನ್ನೋದೇ ಅವ್ರಿಗೆ ಗೊತ್ತಿಲ್ವಲ್ಲ, ಅದಕ್ಕೆ ಮಿಥ್ಯೆಗಳ ಬಗ್ಗೆ ಮಾತಾಡ್ತಾರೆ.
ಧನ್ಯವಾದಗಳು ಸರ್, thank you.
ಇದಿಷ್ಟು ಛಲವಾದಿ ನಾರಾಯಣಸ್ವಾಮಿ ಅವರ ಮಾತುಗಳಾಗಿತ್ತು. ಕ್ಯಾಮ್ರಾ ಪರ್ಸನ್ ಮನೋಜ್ ಜೊತೆ ಅಭಿಜಿತ್ ಗಣೇಶ್, Karnataka TV, ಬೆಂಗಳೂರು.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ ಎರಡ್ ಸಾವಿರದ ಇಪ್ಪತ್ತೆಂಟು ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ ಕರ್ನಾಟಕದ ನಂಬರ್ ಒನ್ ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ Karnataka ಟಿವಿಯಲ್ಲಿ ಮಾತ್ರ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.